Hi hello friends, welcome back to my channel. ನಿಮಗೆ ಪೈಪಿಂಗ್ ಇದು ಬ್ಯಾಕ್ ಟ್ಯಾಗ್ ಹಾಕ್ತೀವಲ್ಲ ನಾವು, ಟ್ಯಾಗನ್ನು ಎಷ್ಟು ತೆಳ್ಳಗೆ ಎಷ್ಟು ನೀಟಾಗಿ, ನನ್ನ ಹತ್ರ ಒಂದು ವಸ್ತು ಇದೆ, ಅದರಿಂದ ನಾನು ಎಷ್ಟು ನೀಟಾಗಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ನಾನು ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಕಾಲಿಂಚ್ ಮಾರ್ಜಿನಲ್ಲಿ ನಾವು ಸ್ಟಿಚ್ ಹಾಕ್ಕೊಳ್ತಾ ಬರಬೇಕು. ಕಾಲಿಂಚು ಮಾರ್ಜಿನಲ್ಲಿ ಸ್ಟಿಚ್ ಹಾಕ್ಕೊಳ್ತಾ ಬರಬೇಕು. ಈಗ ಪೂರ್ತಿ ಸ್ಟಿಚ್ ಹಾಕೊಳ್ಳಿ ಫ್ರೆಂಡ್ಸ್. ಇವಾಗ ಸ್ಟಿಚ್ ಹಾಕ್ಕೊಳ್ಬೇಕಾದ್ರೆ ಯಾವಾಗಲೂ ಈ ಪೋರ್ಷನ್ನು, ಈ ಎಡ್ಜು ಮತ್ತು ಈ ಎಡ್ಜು ಸ್ವಲ್ಪ ದೊಡ್ಡದಾಗಿ ಸ್ಟಿಚ್ ಹಾಕ್ಕೋಬೇಕು ಸ್ವಲ್ಪ. ಆಮೇಲೆ ಬರ್ತಾ ಬರ್ತಾ ಸಣ್ಣಕ್ಕೆ ತೊಗೊಬರ್ಬೇಕು ಲೈನನ್ನು. ಈಗ ಕತ್ರಿ ಸಹಾಯದಿಂದ ನೀಟಾಗಿ ಪಕ್ಕದಲ್ಲೇ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದನ್ನು ಹೀಗೇ. ಎಕ್ಸ್ಟ್ರಾ ಕ್ಲಾತನ್ನು ಕಟ್ ಮಾಡಿಕೊಂಡು ಇಟ್ಕೋಬೇಕು ಫ್ರೆಂಡ್ಸ್. ಇವಾಗ ನೋಡಿ, ಈ ಥರ ಮೊದಲನೇ ಈ ಥರ ರೆಡಿ ಮಾಡ್ಕೋಬೇಕು. ಇದನ್ನು ಯಾವ ಥರ ಎಳ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಪೈಪಿಂಗಿಗೆ ಟ್ಯಾಗ್ ಮಾಡೋದಕ್ಕೆ ಹಿಂದ್ಗಡೆ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ತುಂಬ ಫಿನಿಶಿಂಗಾಗೂ ಇರುತ್ತೆ ಟ್ಯಾಗು. ಈ ಥರ ಕೊಕ್ಕಿ ಇರುತ್ತೆ ಫ್ರೆಂಡ್ಸ್. ಈ ಥರ ಈ ಕೊಕ್ಕಿ ಈ ಫಸ್ಟು ಬಟ್ಟೆ ಒಳಗೆ ತೂರಿಸ್ಬೇಕಾದ್ರೆ ಇದು ಕಡ್ಡಿ ಇದೆಯಲ್ಲ, ಇದು ಈ ಥರ ಡೌನಲ್ಲಿ ಇರಬೇಕು. ಇದು ಈ ಥರ ಡೌನ್ ಒಳಗೆ ಡೌನಲ್ಲಿ ಇರಬೇಕು. ಬಟ್ಟೆನ ಈ ಥರ ಇತ್ತು ಅಂದರೆ ಹೋಗಲ್ಲ, ಮೇಲ್ಗಡೆ ಸರ್ಕೊಳ್ಳಲ್ಲ. ಇದು ಈ ಥರ ಡೌನಲ್ಲೇ ಇರಬೇಕು. ಇದನ್ನು ಈ ಥರ ಬಟ್ಟೆ ಒಳಗಿಂದ ತೂರಿಸಿ ಪೂರ್ತಿ ತೂರಿಸ್ಬೇಕು. ಇದನ್ನು ತೂರಿಸಾದ್ಮೇಲೆ ಪೂರ್ತಿ ಇದು ಹೊರಗಡೆ ಬರುತ್ತಲ್ಲ, ಇದು ಹೊರಗಡೆ ಬಂದಮೇಲೆ ಈ ಕಡ್ಡಿನ ಈ ಬಟ್ಟೆ ಕಾಲಿಂಚ್ ಬಿಟ್ಬಿಟ್ಟು ಕಾಲಿಂಚ್ ಮಾರ್ಜಿನಲ್ಲಿ ಈ ಥರ ಈ ಕಡ್ಡಿನ ಹೊರಗಡೆ ತಗೋಬೇಕು. ಚುಚ್ಚಿದ್ರೆ ಅದು ಹೊರಗಡೆ ಬರುತ್ತೆ, ಬಟ್ಟೆಯಿಂದ ಹೊರಗಡೆ ಬರುತ್ತೆ. ಅದಾದಮೇಲೆ ಈ ಕಡ್ಡಿನ ಈ ಥರ ಸ್ಟ್ರೈಟಾಗಿ ಈ ಥರ ಮೇಲ್ ಮಾಡ್ಕೋಬೇಕು. ಈ ಥರ ಮೇಲ್ ಮಾಡಿದ್ಮೇಲೆ ಅದು ಲಾಕ್ ಆಗುತ್ತೆ. ಆಮೇಲೆ ಈ ಬಟ್ಟೆ ಇರೋದು ಎಕ್ಸ್ಟ್ರಾ ಬಟ್ಟೆ ಒಳಗಡೆ ಎಳ್ಕೊಳ್ಳುತ್ತೆ. ಫಸ್ಟು ಒಂದು ಚೂರು ಅಗಲ ಪೋರ್ಷನ್ ಮಾಡ್ಕೋಬೇಕು ಅಂತ ಹೇಳಿದ್ದು ಇದಕ್ಕೋಸ್ಕರನೇ. ಸ್ವಲ್ಪ ಅಗಲ ಹೋಗೋಕ್ಕೆ ಅವ್ರಿಗೆ ಸುಲಭವಾಗಿ ಸ್ವಲ್ಪ ಅಗಲ ಪೋರ್ಷನ್ ಕೊಟ್ಟರೆ ಸೀದಾ ಒಳಗಡೆ ನೀಟಾಗಿ ಹೋಗುತ್ತೆ. ಆಮೇಲೆ ಇದನ್ನು ಈ ಥರ ಒಂದೊಂದು ಚೂರು ಒಂದೊಂದು ಚೂರು ಒಂದೊಂದು ಚೂರನ್ನೇ ಈ ಥರ ಎಳ್ಕೊತ ಬಂದರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ತುಂಬ ಅಂದರೆ ತುಂಬ ಈಸಿ ಮೆಥಡು ಫ್ರೆಂಡ್ಸ್ ಇದು. ಸೂಜಿ ಒಳಗೆ ದಾರ ಹಾಕ್ಕೊಂಡು ಅದರಿಂದ ಎಳೆದು ಮಧ್ಯದಲ್ಲೇ ದಾರ ಕಟ್ಟಾಗಿ ಇಲ್ಲ ಸೂಜಿಯಲ್ಲಿ ಬಟ್ಟೆಯಲ್ಲಿ ಸಿಕ್ಕಾಕ್ಕೊಂಡು ಅದೆಲ್ಲ ಹಿಂಸೆ. ಇದು ತುಂಬ ಅಂದರೆ ತುಂಬ ಈಸಿ ಮೆಥಡ್ ಫ್ರೆಂಡ್ಸ್ ಇದು. ನೋಡಿ, ನಿಮಗೆಲ್ಲ ತುಂಬ ಯೂಸ್ ಆಗುತ್ತೆ ಇದು. ತುಂಬ ಈಸಿ ಟ್ರಿಕ್ಸು. ನೋಡಿ ಫ್ರೆಂಡ್ಸ್, ಈ ಥರ ಹೊರಗಡೆ ಬಂದಿದೆ. ಬಂದಮೇಲೆ ನೋಡಿ ಫ್ರೆಂಡ್ಸ್, ಈ ಥರ 1 ನಿಮಿಷ ಈ ಥರ ಎಳ್ಕೊಂಡ್ಮೇಲೆ ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಹೀಗೆ ಎಳ್ಕೊಂಡ್ಮೇಲೆ ನೋಡಿ ಇಷ್ಟು ಚೆನ್ನಾಗಿ ಥ್ರೆಡ್ಡು ಎಷ್ಟು ಸಣ್ಣಗೆ ಬೇಕಾದರೂ ನಾವು ಮಾಡ್ಕೋಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರುತ್ತೆ. ಈ ಒಂದು ವಸ್ತುವಿಂದ ನಾವು ಪೈಪಿಂಗು ಎಲ್ಲದನ್ನು ಸಹ ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇದು ಫ್ಲಿಪ್ಕಾರ್ಟು, ಅಮೆಝಾನು, ಆಮೇಲೆ ಮೀಶೋದಲ್ಲಿ, ಶಾಪ್ಸಲ್ಲೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಅಂದರೆ ಟೈಲರಿಂಗ್ ಇನ್ಸ್ಟ್ರೂಮೆಂಟ್ ಅಂತ ಹೊಡೆದ್ರೆ ಸಾಕು, ಅದರಲ್ಲಿ ಕಾಣುತ್ತೆ ನಿಮಗೆ. ಇದೊಂದು ತಂದಿಟ್ಕೊಂಡ್ರೆ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಬೇಗನೂ ಕೆಲಸ ಮುಗಿಯುತ್ತೆ. I hope ನಾನು ಇವತ್ತು ಹೇಳಿರೋ ಸಜೆಷನ್ನು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ.